ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Riyanshi vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ನಾನು ಸಹ ಸೂಪರ್ ಆಗಿದ್ದೇನೆ. ಹಾಗಾದರೆ ನಮ್ಮ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನಮ್ಮ ಚಾನಲನ್ನು ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ನಿಮ್ಮ ವ್ಯಾಲ್ಯೂಯಬಲ್ ಕಮೆಂಟನ್ನು ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗಾದರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಬೆಳಿಗ್ಗೆನೇ ಎದ್ಬಿಟ್ಟು ಎಲ್ಲ ಕೆಲಸವನ್ನು ಬೇಗ ಬೇಗ ಮುಗಿಸ್ಕೊಂಡು ಇವಾಗ ಮಧ್ಯಾಹ್ನಕ್ಕೆ ಊಟಕ್ಕೆ ಸಿಗಡಿ ಚಿಲ್ಲಿಯನ್ನು ಮಾಡಬೇಕು ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. 2-3 ದಿನದ ಸಿಗಡಿಯನ್ನೆಲ್ಲ ಒಂದು ಕಡೆ ಇಟ್ಬಿಟ್ಟು ತುಂಬ ಸಿಗಡಿ ಮಾಡಿ ನಂತರ ಈ ರೀತಿಯಾಗಿ ಚಿಲ್ಲಿ ಮಾಡೋಣ ಅಂತ ದಿನ ದಿನಾಲು ಸಿಗಡಿಯನ್ನು ಒಟ್ಟು ಮಾಡ್ತಾ ಇದ್ವಿ. ಇವತ್ತು ತುಂಬಾ ಸಿಗಡಿ ಆಗಿದೆ, ಹಾಗಾಗಿ ನಾವು ಸಿಗಡಿ ಚಿಲ್ಲಿಯನ್ನು ಮಾಡ್ತಾಯಿದ್ದೀವಿ ಇವತ್ತು ಊಟಕ್ಕೆ ಮಧ್ಯಾಹ್ನಕ್ಕೆ. ಇವಾಗ 10 ಗಂಟೆ ಹಾಗೆ ಆಗಿದೆ. ಹೊರಗಿನ ಕೆಲಸವೆಲ್ಲ ಮುಗ್ದಿದೆ. ನಮ್ಮ ಮನೆ ಕೆಲಸ, ಮನೆ ಒರೆಸೋದು, ಪಾತ್ರೆ ತೊಳೆಯೋದು, ಹಾಗೆ ಬಟ್ಟೆ ಒಗೆಯೋದು ಎಲ್ಲ ಮುಗ್ದಿದೆ. ಇವಾಗ ಅಡುಗೆ ಕೆಲಸ ಮಾತ್ರ ಬಾಕಿ ಉಳಿದಿರೋದು. ಅನ್ನ ಒಲೆ ಮೇಲೆ ಬೇಯ್ತಾ ಉಂಟು. ಹಾಗೆ ಮಧ್ಯಾಹ್ನ ಊಟಕ್ಕೆ ಚಿಲ್ಲಿಯನ್ನು ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ನಾನಿಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ನೋಡಿ ಎಷ್ಟು ದೊಡ್ಡ ಸೈಜ್ ಸಿಗಡಿ ಅಂತ. ಒಂದೊಂದು ಸಿಗಡಿ ನನ್ನ ಒಂದು ಅಂಗೈ ಹಸ್ತದಷ್ಟು ದೊಡ್ಡದಿದೆ. ಈ ಸಿಗಡಿನೆಲ್ಲ ಚೆನ್ನಾಗಿ ಒಂದು 4-5 ನೀರಲ್ಲಿ ಸಿಪ್ಪೆ ಸಮೇತನೇ ತೊಳ್ಕೊಳ್ಬೇಕು. ಯಾಕಂದರೆ ಮರಳೆಲ್ಲ ಇರ್ತದೆ. ಹಾಗಾಗಿ ಒಂದು 4-5 ನೀರಲ್ಲಿ ಚೆನ್ನಾಗಿ ತೊಳ್ಕೊಳ್ಬೇಕು. ತುಂಬ ಕೊಳೆಯೆಲ್ಲ ಇರ್ತದೆ ಅದರಲ್ಲಿ. ನೋಡಿ, ನಂತರ ನಾನೊಂದು 4-5 ನೀರಲ್ಲಿ ತೊಳೆದಾದ ನಂತರ ಸಿಗಡಿಯನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೇನೆ. ಸಿಗಡಿಯ ಸಿಪ್ಪೆನೆಲ್ಲ ತೆಗೆದುಬಿಟ್ಟು ನಂತರ ಅದರ ತಲೆಯನ್ನೆಲ್ಲ ತೆಗಿಬೇಕು. ನಂತರ ಅದರ ಒಳಗಿರುವ ನರವನ್ನು ತೆಗೆದುಬಿಟ್ಟು ನಾವು ಕುಕ್ ಮಾಡುವಂಥದ್ದು. ನೋಡಿ, ನಾನಿಲ್ಲಿ ಸಿಗಡಿ ದೊಡ್ಡದಾಗಿರೋದ್ರಿಂದ ಸಿಗಡಿಯನ್ನು 3 ಪೀಸ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಸಿಗಡಿಯ ತಲೆ ಭಾಗವನ್ನು ಈ ರೀತಿಯಾಗಿ ಪೂರ್ತಿಯಾಗಿ ತೆಗಿಬಾರ್ದು. ನೋಡಿ, ಸಿಗಡಿಯ ತಲೆ ಭಾಗದಲ್ಲಿ ತುಂಬಾ ಟೇಸ್ಟ್ ಆಗಿರುವಂತಹ ಇದಿರ್ತದೆ, ಹಾಗಾಗಿ ಅದನ್ನು ತೆಗಿಬಾರ್ದು. ನೋಡಿ, ಇವಾಗ ನಾನು ಎಲ್ಲವನ್ನು ತೆಗಿತಾ ಇದ್ದೇನೆ. ಸಿಗಡಿಯ ಸಿಪ್ಪೆ ತೆಗೆಯೋದು ತುಂಬ ಈಸಿ. ಮೊದಲಿಗೆ ತಲೆಯನ್ನು ತೆಗೆದುಬಿಟ್ಟು ನಂತರ ಒಂದೆರಡು ಸಿಪ್ಪೆಯನ್ನು ತೆಗೆದುಬಿಟ್ಟು ಬಾಲದ ಕಡೆ ಜಸ್ಟ್ ಪ್ರೆಸ್ ಮಾಡಿದರೆ ಸಿಗಡಿ ಆರಾಮಾಗಿ ಬರ್ತದೆ. ನೋಡಿ, ಈ ರೀತಿಯಾಗಿ ನಾನು ಎಷ್ಟು ಫಾಸ್ಟಾಗಿ ತೆಗಿತಿದ್ದೇನೆ ಅಂತ. ಇದು ದೊಡ್ಡ ಸಿಗಡಿ ಅಲ್ವಾ, ಬೇಗ ಬೇಗ ಆಗ್ತದೆ ಸಿಪ್ಪೆ ತೆಗಿಲಿಕ್ಕೆ. ಚಿಕ್ಕ ಸಿಗಡೆ ಆದರೆ ಬೇಗ ಬೇಗ ಆಗೋದಿಲ್ಲ. ಮತ್ತು ಫ್ರೆಶ್ ಆಗಿರುವ ಬಂದ ಸಿಗಡೆ ಎಲ್ಲ ಸಿಪ್ಪೆ ತೆಗಿಲಿಕ್ಕೆ ತುಂಬ ಕಷ್ಟ ಆಗ್ತದೆ, ತುಂಬ ಅಂಟ್ಕೊಂಡಿರ್ತದೆ. ಅದೇ ಫ್ರಿಜ್ಜಲ್ಲಿ ಇಟ್ಟಿರೋದು ಅಥವಾ ಐಸಲ್ಲಿ ಹಾಕಿರುವ ಸಿಗಡಿ ಎಲ್ಲ ಆರಾಮಾಗಿ ತೆಗಿಲಿಕ್ಕೆ ಬರ್ತದೆ. ನೋಡಿ, ಎಲ್ಲ ಸಿಗಡಿಯನ್ನು ತೆಗೆದುಬಿಟ್ಟು ಸಿಪ್ಪೆಯನ್ನು ತೆಗೆದುಬಿಟ್ಟು ಕಟ್ ಮಾಡಿ ತಂದಿದ್ದೇನೆ. ನಾನು ಮತ್ತೆ ಸಿಗಡಿಯನ್ನು ನೀರಲ್ಲಿ ತೊಳಿಲಿಕ್ಕೆ ಹೋಗಲಿಲ್ಲ.
ಒಮ್ಮೆ ಸಿಪ್ಪೆನೆಲ್ಲ ತೆಗೆದುಬಿಟ್ಟು ನಂತರ ಅದನ್ನು ತೊಳಿಲಿಕ್ಕಿಲ್ಲ, ಹಾಗೆಯೇ ಅದನ್ನು ಅಡುಗೆ ಮಾಡುವಂಥದ್ದು. ಮೊದಲಿಗೆ ನಾವು ಅದಕ್ಕೆ ಒಂದು 4-5 ನೀರಲ್ಲಿ ಅದನ್ನು ತೊಳ್ಕೊಳ್ಬೇಕಾಗ್ತದೆ. ನಾನಿಲ್ಲಿ ಸಿಗಡಿಯನ್ನು ಮ್ಯಾರಿನೇಟ್ ಮಾಡಲಿಕ್ಕೆ ಅಂತ ಒಂದು ಮೊಟ್ಟೆಯನ್ನು ಹಾಕ್ತಾಯಿದ್ದೇನೆ, ಹಾಗೆ ಸ್ವಲ್ಪ ಅರಿಶಿನ ಪೌಡರನ್ನು ಹಾಕ್ತಾಯಿದ್ದೆ. ನಂತರ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ತಾಯಿದ್ದೇನೆ. ನಂತರ 1 ಕಪ್ ಆಗುವಷ್ಟು ಕಬಾಬ್ ಪೌಡರನ್ನು ಹಾಕ್ಕೊಳ್ತಾ ಇದ್ದೇನೆ. ಈ ಕಬಾಬ್ ಪೌಡರನ್ನು ನಾನು ಮಾರ್ಕೆಟಿಂದ ತಂದಿರುವಂಥದ್ದು. ನೋಡಿ, ನಿಮಗೆ ಕೋಟಿಂಗಿಗೆ ಎಷ್ಟು ಬೇಕೋ ಅಷ್ಟು ಕಬಾಬ್ ಪೌಡರನ್ನು ಹಾಕ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಕೋಟಿಂಗ್ ಬೇಕು ಅಂತ ಕಬಾಬ್ ಪೌಡರನ್ನು ಹಾಕ್ಕೊಳ್ತಾ ಇದ್ದೇನೆ. ನಂತರ ನಾನಿಲ್ಲಿ ಒಂದು 2 ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾ ಇದ್ದೇನೆ. ಎಲ್ಲವನ್ನು ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಮಾಡಲಿಕ್ಕೆ ಇಡುವಂಥದ್ದು. ಸಿಗಡಿ ಒಂದು ಕಡೆ ಮ್ಯಾರಿನೇಟ್ ಮಾಡ್ತಾ ಇದ್ದೇನೆ, ಹಾಗೆಯೇ ಒಂದು ಕಡೆ ಚಿಲ್ಲಿ ಮಾಡಲಿಕ್ಕೆ ಬೇಕಾಗಿರುವಂತಹ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಏನೆಲ್ಲ ತರಕಾರಿ ಬೇಕೋ ಅದನ್ನೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ನಾನಿಲ್ಲಿ ಒಂದು ದೊಡ್ಡ ಟೊಮೆಟೊವನ್ನು ಮೀಡಿಯಮ್ ಸೈಜಿಗೆ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ 2 ಕ್ಯಾಪ್ಸಿಕಮನ್ನು ತೊಗೊಂಡಿದ್ದೇನೆ. ನೀವು ಬೇಕಾದರೆ ಉದ್ದುದ್ದಾಗಿ ಸ್ಲೈಸಾಗಿ ಕಟ್ ಮಾಡ್ಕೊಳ್ಬೋದು, ಹಾಗೆ ಈ ರೀತಿಯಾಗಿ ದೊಡ್ಡ ದೊಡ್ಡ ಪೀಸ್ ಥರ ಬೇಕಾದರೂ ಮಾಡ್ಕೊಳ್ಬೋದು. ನಿಮಗೆ ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಬೋದು. ಹಾಗೆ ಈರುಳ್ಳಿಯನ್ನು ಸಹ ಹಾಗೆ ಒಂದು ಈರುಳ್ಳಿಯಲ್ಲಿ 2 ಭಾಗವನ್ನು ಮಾಡಿಬಿಟ್ಟು ಅದರಲ್ಲಿ 4 ಪೀಸು, ಅಂದರೆ ಒಂದು ಈರುಳ್ಳಿಯಲ್ಲಿ 4 ಪೀಸನ್ನು ಮಾಡಿಬಿಟ್ಟು ನಾನು ಈರುಳ್ಳಿಯನ್ನು ಕಟ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಈರುಳ್ಳಿಯನ್ನು ಕಟ್ ಮಾಡಿ ಆದ ನಂತರ ಈ ರೀತಿಯಾಗಿ ಅದನ್ನು ಬಿಡಿಸಬೇಕು, ಇಲ್ಲಾಂದರೆ ಅಡುಗೆ ಮಾಡುವಾಗ ಅದು ಹಾಗೇ ಇರ್ತದೆ, ಬಿಡಿಸ್ಕೊಳ್ಳೋದಿಲ್ಲ. ನೋಡಿ, ಈ ರೀತಿಯಾಗಿ ಬಿಡಿಸಿಬಿಟ್ಟು ಹಾಕಬೇಕು. ಹಾಗೆಯೇ ಆಚೆ ಕಡೆ ನಮ್ಮ ಅತ್ತೆ ಬೆಳ್ಳುಳ್ಳಿಯ ಸಿಪ್ಪೆಯನ್ನು ತೆಗಿತಾ ಇದ್ದಾರೆ. ಹಾಗೆ ಅರ್ಧ ಗಂಟೆ ಆಯಿತು ಇಷ್ಟೆಲ್ಲ ಕೆಲಸವನ್ನು ಮಾಡಬೇಕಾದ್ರೆ. ನಂತರ ನಾನಿಲ್ಲಿ ಸಿಗಡಿಯನ್ನು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಈ ಸಿಗಡಿ ಚಿಲ್ಲಿಯಲ್ಲಿ ಇದೆ ಸ್ಪೆಷಲ್. ನಾನಿಲ್ಲಿ ಸಿಗಡಿಯ ತವಾ ಫ್ರೈ ಚಿಲ್ಲಿಯನ್ನು ಮಾಡ್ತಾ ಇದ್ದೇನೆ. ಡೀಪ್ ಆಯಿಲ್ ಮಾಡ್ತಾ ಇಲ್ಲ, ಡೀಪ್ ಫ್ರೈ ಮಾಡ್ತಾ ಇಲ್ಲ. ಹಾಗಾಗಿ ಸಿಗಡಿಯನ್ನು ತವಾ ಫ್ರೈ ಮಾಡಿದರೆ ತುಂಬ ಟೇಸ್ಟಾಗಿರ್ತದೆ. ಇದು ಚಿಕನ್ ಗ್ರಿಲ್ಲೆಲ್ಲ ಮಾಡ್ತಾರಲ್ಲ, ಆ ರೀತಿಯಾಗಿ ಟೇಸ್ಟ್ ಕೊಡ್ತದೆ ತವಾ ಫ್ರೈ ಮಾಡಿಬಿಟ್ಟು ಚಿಲ್ಲಿ ಮಾಡಿದರೆ. ಹಾಗೆ ತವಾ ಫ್ರೈ ಮಾಡಿದರೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಯಾವಾಗಲೂ ಡೀಪ್ ಫ್ರೈ ಮಾಡಿಕೊಂಡು ತಿನ್ನಬಾರ್ದು. ನೋಡಿ, ನಾನಿಲ್ಲಿ ತವಾ ಫುಲ್ ಆಗುವಷ್ಟು ಸಿಗಡಿಯನ್ನು ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಒಂದು 2-3 ಚಮಚ ಆಗುವಷ್ಟು ತೆಂಗಿನೆಣ್ಣೆಯನ್ನು ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಎಲ್ಲ ಕಡೆ ಈ ರೀತಿಯನ್ನು ತವಾವನ್ನು ತಿರುಗಿಸಬೇಕು. ಆವಾಗ ಮಾತ್ರ ತವಾದ ಎಲ್ಲ ಕಡೆ ಬೆಂಕಿ ತಾಗ್ತದೆ ಮತ್ತು ಸಿಗಡಿ ಚೆನ್ನಾಗಿ ಬೇಯ್ತದೆ. ನೋಡಿ, ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಕರಟಿ ಹೋಗುವಷ್ಟು ಫ್ರೈ ಮಾಡ್ಕೊಳ್ಬೇಡಿ. ಜಸ್ಟ್ ಒಂದು 10 ನಿಮಿಷ ಇದನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡಿಕೊಂಡ್ರೆ ಸಾಕಾಗ್ತದೆ.
ಹಾಗೆಯೇ ಮನೆಯಲ್ಲಿ BP, sugar, ಹಾಗೆ ತುಂಬ ವೆಯ್ಟ್ ಇದ್ದವರೆಲ್ಲ ಇದ್ದರೆ, ಹಾಗೆ ನನಗೆ PCOD ಇದೆ, ಹಾಗೆ ಹೀಗೆಲ್ಲ ಇರುವಾಗ ಡೀಪ್ ಫ್ರೈ ದಿನಾಲೂ ಮಾಡ್ಕೊಂಡು ತಿನ್ನಲಿಕ್ಕೆ ಆಗೋದಿಲ್ಲ ನಮಗೆ. ಹಾಗೆಯೇ ವೀಕ್ಲಿ ಟ್ವೈಸ್ ಆದರೂ ಮಾಡ್ಕೊಂಡು ತಿನ್ನಲಿಕ್ಕೆ ಸ್ವಲ್ಪ ಹೆಲ್ತಿಗೆ ಎಫೆಕ್ಟ್ ಆಗ್ತದೆ. ಹಾಗಾಗಿ ನಾನಿಲ್ಲಿ ತವಾ ಫ್ರೈಯೇ ಮಾಡ್ತಾಯಿದ್ದೇನೆ. ಸ್ವಲ್ಪ ಟೇಸ್ಟ್ ಹೆಚ್ಚು ಕಮ್ಮಿ ಆದ್ರೂ ಪರವಾಗಿಲ್ಲ, ಹೆಲ್ತಿಗೆ ಒಳ್ಳೆಯದಾಗಿದ್ದರೆ ಸಾಕು ಅಂದ್ಬಿಟ್ಟು. ನೋಡಿ, ನಾನಿವಾಗ ಎರಡೂ ಕಡೆಯೂ ಪಲ್ಟಿ ಮಾಡಿಬಿಟ್ಟು ಸಿಗಡಿಯನ್ನು ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೇನೆ. ಸಿಗಡಿ ಅಂತೂ ಒಂದು 10 ನಿಮಿಷದಲ್ಲಿ ಬೆಂದು ಬಿಡ್ತದೆ. ಹಾಗೆಯೇ ಅಷ್ಟು ಸಿಗಡಿಯನ್ನು ತವಾ ಫ್ರೈ ಮಾಡ್ಕೊಂಡಾದ ನಂತರ ಅದನ್ನು ಒಂದು ಬೇರೆ ಪಾತ್ರಕ್ಕೆ ಹಾಕಿಬಿಟ್ಟು ಇವಾಗ ನಾನು ಚಿಲ್ಲಿ ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಹಾಗೆಯೇ ನಾನಿಲ್ಲಿ ನಾನ್ ವೆಜ್ ಮಾಡುವಂಥ ಒಂದು ಪಾತ್ರದಲ್ಲಿ ಚಿಲ್ಲಿಯನ್ನು ಮಾಡ್ತಾ ಇದ್ದೇನೆ. ನೋಡಿ, ನಮ್ಮ ಮನೆಯಲ್ಲಿ ನಾನ್ ವೆಜ್ ಮಾಡಲಿಕ್ಕೆ ಈ ರೀತಿಯ ಪಾತ್ರವನ್ನು ಬಳಸ್ತಾರೆ. ಇವಾಗ ನಾನು ಪಾತ್ರೆಯನ್ನು ಬಿಸಿಗಿಟ್ಬಿಟ್ಟು ಅದಕ್ಕೆ ಒಂದು 4ರಿಂದ 5 ಚಮಚ ತೆಂಗಿನೆಣ್ಣೆಯನ್ನು ಹಾಕ್ತಾ ಇದ್ದೇನೆ. ಅದಕ್ಕೆ ಒಂದು 3-4 ಈ ರೀತಿ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡಿರುವಂತಹ, ಕ್ರಾಸ್ ಕ್ರಾಸಾಗಿ ಕಟ್ ಮಾಡಿರುವಂತಹ ಹಸಿಮೆಣಸಿನಕಾಯಿಯನ್ನು ಹಾಕ್ತಾ ಇದ್ದೇನೆ. ಹಾಗೂ 2 ಬೆಳ್ಳುಳ್ಳಿಯನ್ನು ಸಿಪ್ಪೆ ತೆಗೆದ್ಬಿಟ್ಟು ಒಂದು ಎಸಲಲ್ಲಿ 2 ಭಾಗವನ್ನು ಮಾಡಿಬಿಟ್ಟು ಹಾಕ್ತಾ ಇದ್ದೇನೆ. ಬೆಳ್ಳುಳ್ಳಿ ಆಪ್ಷನಲ್, ನಿಮಗೆ ಬೇಕಾದರೆ ಹಾಕ್ಕೊಳ್ಬೋದು, ಬೇಡ ಅಂದರೆ ಬೇಡ. ಬೆಳ್ಳುಳ್ಳಿ ಎಲ್ಲರಿಗೂ ಇಷ್ಟ ಆಗೋದಿಲ್ಲ, ಹಾಗಾಗಿ ಇಷ್ಟ ಆಗುವವರು ಹಾಕ್ಕೊಳ್ಬೋದು. ನಂತರ ನಾನಿಲ್ಲಿ ಕಟ್ ಮಾಡಿರುವಂತಹ ಟೊಮೆಟೊ ಹಾಗೆ ಕ್ಯಾಪ್ಸಿಕಮನ್ನು ಹಾಕ್ತಾ ಇದ್ದೇನೆ. ನಂತರ ಲಾಸ್ಟಲ್ಲಿ ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಈರುಳ್ಳಿಯನ್ನು ಮೊದಲಿಗೆ ಹಾಕ್ತಾ ಇಲ್ಲ, ಯಾಕೆಂದರೆ ಚಿಲ್ಲಿಗೆ ಸ್ವಲ್ಪ ಕ್ರಿಸ್ಪಿಯಾಗಿರಲಿ ಅಂತ ಈರುಳ್ಳಿಯನ್ನು ಲಾಸ್ಟಲ್ಲೇ ಹಾಕ್ಕೊಂಡಿದ್ದೇನೆ. ನೋಡಿ, ಈರುಳ್ಳಿ, ಕ್ಯಾಪ್ಸಿಕಮ್ ಹಾಗೆ ಟೊಮೆಟೊಗೆ ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೇನೆ. ಹಾಗೆಯೇ ಮಾಡಿದರೆ ಸಪ್ಪೆ ಸಪ್ಪೆ ಟೇಸ್ಟ್ ಬರ್ತದೆ. ನಂತರ ಲಾಸ್ಟಲ್ಲಿ ನಾನು ಎಲ್ಲ ಸರಿಯಾಗಿ ಕುಕ್ ಆಗಿದೆ ಅನ್ನುವಾಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ದೇನೆ. 1 ಚಮಚ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ನಂತರ 1 ಚಮಚ ಆಗುವಷ್ಟು ಸೋಯಾ ಸಾಸ್, ಹಾಗೆ ಒಂದು 2 ಚಮಚ ಆಗುವಷ್ಟು ಟೊಮೆಟೊ ಸಾಸ್, ನಂತರ 3ರಿಂದ 4 ಚಮಚ ಆಗುವಷ್ಟು ಚಿಲ್ಲಿ ಸಾಸನ್ನು ಹಾಕ್ತಾ ಇದ್ದೇನೆ. ನಿಮಗೆ ಬೇಕಾದರೆ ಗ್ರೀನ್ ಚಿಲ್ಲಿ ಸಾಸನ್ನು ಸಹ ಹಾಕ್ಕೊಳ್ಬೋದು. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡಿ ನಂತರ ಫ್ರೈ ಮಾಡಿರುವಂತಹ ಸಿಗಡಿಯನ್ನು ಹಾಕ್ತಾ ಇದ್ದೇನೆ. ನೋಡಿ, ಸಿಗಡಿಯನ್ನು ಹಾಕಿಬಿಟ್ಟು ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ, ನಮ್ಮ ಸಿಗಡಿ ಚಿಲ್ಲಿ ರೆಡಿಯಾಗಿದೆ. ನಿಮಗೆ ಸ್ವಲ್ಪ ಗ್ರೇವಿಯಾಗಿ ಬೇಕು ಅಂತ ಅಂದರೆ ಎಲ್ಲ ಸಾಸನ್ನು ಸ್ವಲ್ಪ ಜಾಸ್ತಿಯಾಗಿ ಹಾಕಿ, ಹಾಗೆ ಈರುಳ್ಳಿಯನ್ನು ಸ್ವಲ್ಪ ಜಾಸ್ತಿ ಹಾಗೆ ಹಾಕಿಬಿಟ್ಟು ಸ್ವಲ್ಪ ಅದನ್ನು ಮೆಲ್ಟ್ ಮಾಡಿದರೆ ಸ್ವಲ್ಪ ಗ್ರೇವಿಯಾಗಿ ಸಿಗ್ತದೆ ನಿಮಗೆ. ನಮಗೆ ಈ ರೀತಿಯಾಗಿ ಡ್ರೈ ಚಿಲ್ಲಿನೇ ಇಷ್ಟ, ಹಾಗಾಗಿ ನಾನು ಈ ರೀತಿಯಾಗಿ ಮಾಡ್ತಾಯಿದ್ದೇನೆ. ನೋಡಿ, ಇವಾಗ ಉಪ್ಪೆಲ್ಲ ಸರಿಯಾಗಿದೆ ಅಂತ ನೋಡ್ಕೊಂಡ್ಬಿಟ್ಟು ಗ್ಯಾಸನ್ನು ಆಫ್ ಮಾಡುವಂಥದ್ದು.
ನೋಡಿ ಎಷ್ಟು ಸ್ಪೈಸಿಯಾಗಿ ಯಮ್ಮಿಯಾಗಿ ಸಿಗಡಿ ಚಿಲ್ಲಿ ರೆಡಿಯಾಗಿದೆ ಅಂತ. ನೀವು ಈ ರೆಸಿಪಿಯನ್ನು ಟ್ರೈ ಮಾಡಿ ಹಾಗೆ ಹೇಗಾಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಒಂದು ವೇಳೆ ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದರೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ. ಊಟವನ್ನೆಲ್ಲ ಮುಗಿಸ್ಬಿಟ್ಟು ಯೂಟ್ಯೂಬ್ ಶಾರ್ಟ್ಸನ್ನು ಸ್ಕ್ರೋಲ್ ಮಾಡ್ತಾ ಇರಬೇಕಾದ್ರೆ ಒಂದು ಶಾರ್ಟ್ಸನ್ನು ನೋಡಿದೆ. ನೋಡಿ, ಈ ಟ್ರಿಕ್ಸನ್ನು ನೋಡಿದೆ ನಾನು. ಟ್ರೈ ಮಾಡಿ ನೋಡುವ, ವರ್ಕ್ ಆಗ್ತದ ನೋಡುವ ಅಂತ ಮಾಡ್ತಾ ಇದ್ದೇನೆ. ನೋಡಿ, ಈ ಲೂಸ್ ಆಗಿರುವ ರಬ್ಬರ್ ಬ್ಯಾಂಡೆಲ್ಲ ಇರ್ತದಲ್ಲ ಮಕ್ಕಳಿಗೆ ತಲೆ ಕಟ್ಟಿರೋದು, ಅದನ್ನೆಲ್ಲ ಈ ಬಿಸಿಯಾಗಿರುವ ಕುದಿಯುವ ನೀರಿಗೆ ಹಾಕಿಬಿಟ್ರೆ ಮೊದಲಿನ ಥರನೇ ಅದು ಸಿಂಕ್ ಆಗ್ತದಂತೆ. ನೋಡುವ ಇದು ವರ್ಕ್ ಆಗ್ತದಾ ಇಲ್ವಾ ಅಂತ ನೋಡುವ ಅಂತ ನಾನು ಟ್ರೈ ಮಾಡ್ತಾ ಇದ್ದದ್ದು. ಯಾಕೆಂದರೆ ಇದು ತುಂಬ ಬೆನಿಫಿಟ್ ಆಗ್ತದೆ ನಮಗೆ ವರ್ಕ್ ಆದರೆ ಹೆಣ್ಮಕ್ಳಿಗೆ. ಒಂದೆರಡು ಸತಿ ಯೂಸ್ ಮಾಡಿದರೆ ಈ ಹೇರ್ ಬ್ಯಾಂಡ್ಸ್ ಎಲ್ಲ ಲೂಸಾಗಿ ಹೋಗ್ತವೆ. ಹಾಗೆ ನಾನು ಇದು ವರ್ಕ್ ಆಗ್ತದೆ ಅಂತ ಇಲ್ಲಿ ನೋಡ್ತಾ ಇದ್ದೇನೆ. ಇದು ಆ್ಯಕ್ಚುಲಿ ವರ್ಕ್ ಆಗ್ತಾ ಉಂಟು. ಇನ್ನೂ ತುಂಬಾ ಲೂಸಾಗಿರುವ ರಬ್ಬರ್ಸ್ ಎಲ್ಲ ಬಿಸಿ ನೀರಿಗೆ ಹಾಕಿದರೆ ತುಂಬ ನೀಟಾಗಿ ಗೊತ್ತಾಗ್ತದೆ ಇದು ಟ್ರಿಕ್ಸ್ ವರ್ಕ್ ಆಗ್ತದೆ ಅಂತ. ನೋಡಿ, ಇವಾಗ ಎಲ್ಲ ನಾರ್ಮಲ್ ಶೇಪಿಗೆ, ಮೊದಲೇ ಹೊಸತ್ತಾಗಿ ತಂದಿರುವಾಗ ಯಾವ ಶೇಪಲ್ಲಿ ಇರ್ತದೆ ಆ ಶೇಪಿಗೆ ಬಂದಿದೆ ನೋಡಿ. ಒಂದು 2 ನಿಮಿಷ ಈ ಕುದಿಯುವ ನೀರಲ್ಲಿ ಬಿಟ್ಟುಬಿಟ್ರೆ ಅದೇ ಶೇಪಿಗೆ ಬರ್ತದೆ. ನಂತರ ನಾವು ಇದನ್ನು ತೆಗೆದುಬಿಟ್ಟು ನೋಡಿದರೆ ಗೊತ್ತಾಗ್ತದೆ ನಮಗೆ ಮೊದಲಿನ ಥರ ಇದೆಯಾ ಇಲ್ವಾ ಅಂತ. ನೋಡಿ, ನಾನು ಹಾಕುವಾಗಲೇ ಒಂದು ಸೈಜ್ ಇತ್ತು ಇದು, ಇವಾಗಲೇ ಹೊಸತ್ತು ಥರ ಕಾಣ್ತಾ ಉಂಟು ನೋಡಿ. ನಿಮ್ಮ ಮನೆಯಲ್ಲಿ ಈ ರೀತಿ ಹಳದಾಗಿರುವ ರಬ್ಬರ್ ಬ್ಯಾಂಡೆಲ್ಲ ಇದ್ದರೆ, ಇದಕ್ಕೂ ತುಂಬ ಹಾಳಾಗಿರುವ ರಬ್ಬರ್ ಬ್ಯಾಂಡು ಇದ್ದರೆ ಸಹ ನೀವು ಈ ರೀತಿಯಾಗಿ ಮಾಡಿ ನೋಡಿ, ವರ್ಕ್ ಆಗ್ತದೆ, ತುಂಬಾ ಉಪಯೋಗ ಆಗ್ತದೆ ಹೆಣ್ಮಕ್ಳಿಗೆ. ಈ ಸೂಪರ್ ಆಗಿರುವ ಟ್ರಿಕ್ಸ್ ಅಂತೂ ವರ್ಕ್ ಆಗಿದೆ. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗನ್ನು ಮುಗಿಸ್ತಾ ಇದ್ದೇನೆ. ನನ್ನ ವಿಡಿಯೋನ ನೋಡ್ತಾ ಇರುವ ಎಲ್ಲರಿಗೂ ಸಹ ಧನ್ಯವಾದಗಳು. ವಿಡಿಯೋನ ಹೀಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.